ಬಿಗ್ ಬಾಸ್ ಮನೆಯಲ್ಲಿ ಒಂದು ಸಿಕ್ಕಾಪಟ್ಟೆ ಚೆನ್ನಾಗಿರುವಂತಹ ಫ್ರೆಂಡ್ಶಿಪ್ ಅಂದ್ರೆ ಅದು ಗಿಲ್ಲಿ ಮತ್ತೆ ಕಾವ್ಯನ ನಡುವೆ ಇರುವಂತಹ ಒಂದು ಫ್ರೆಂಡ್ಶಿಪ್ ಅನ್ಬೋದು. ಅದು ಸಿಕ್ಕಾಪಟ್ಟೆ ಜನಕ್ಕೆ ಇಷ್ಟನೂ ಕೂಡ ಆಗಿದೆ. ಮನೆಯಲ್ಲಿ ಕೂಡ ಅದು ತುಂಬಾ ಜನಕ್ಕೆ ಇಷ್ಟ ಇಲ್ಲ. ಆದ್ರೆ ಬಿಗ್ ಬಾಸ್ಗೆ ತುಂಬಾ ಇಷ್ಟ ಇರೋ ತರ ಕಾಣಿಸ್ತಿದೆ. ಯಾಕಂದ್ರೆ ಅದರದೇ ಒಂದು ಪ್ರೋಮೋನ ಈಗ ಬಿಗ್ ಬಾಸ್ ಅವರು ಬಿಟ್ಟಿದ್ದಾರೆ. ಸೊ ಗಿಲ್ಲಿ ಕಾವ್ಯ ದೂರ ಆಗಿರೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಎರಡು ದಿನದಿಂದ ಗಿಲ್ಲಿ ಕಾವ್ಯ ಇಬ್ರು ಒಬ್ರಿಗೊಬ್ರು ಮಾತಾಡ್ತಿಲ್ಲ. ಆದ್ರೆ ನಿನ್ನೆ ಟಾಸ್ಕ್ಗಳ ಮಧ್ಯೆನೂ ಕೂಡ ಎಂತಹ ಒಂದು ದೊಡ್ಡ ಮಾತುಕತೆ ಆದ್ರೂ ಕೂಡ ಗಿಲ್ಲಿ ಕಾವ್ಯ ಇಬ್ರು ಮಾತಾಡೋದಿಲ್ಲ. ಆದ್ರೆ ಟಾಸ್ಕ್ ಎಲ್ಲ ಮುಗಿದ ನಂತರ ಗಿಲ್ಲಿ ಕಾವ್ಯ ಒಂದು ಟೇಬಲ್ ಮೇಲೆ ಕುತ್ಕೊಂಡು ಟೀ ಕುಡ್ಕೊಂತ ಇಬ್ರು ಮಾತಾಡ್ತಾರೆ. ಆಗ ಕಾವ್ಯ ಹೇಳ್ತಾರೆ, ಏನ್ ನಿನ್ ಪ್ರಾಬ್ಲಮು, ಮಾತೆ ಯಾಕೆ ಬಿಟ್ಟಿದ್ಯಾ ಅಂತ ಹೇಳಿ ಗಿಲ್ಲಿಗೆ ಕೇಳಿದಾಗ ಗಿಲ್ಲಿ ಹೇಳ್ತಾನೆ, ನೀನ್ ನನ್ನನ್ನು ರೇಗಿಸ್ಬೇಡ ಮಾತಾಡ್ಸ್ಬೇಡ ಅಂತ ಹೇಳಿದ್ರೆ ನಾನು ಏನ್ ಮಾಡ್ಲಿ ಅಂತ ಹೇಳಿದಾಗ, ಇವಾಗ ಕೊನೆದಾಗ ಕೇಳ್ತಿದ್ದೀನಿ, ನಾನು ಇವಾಗ ಮಾತಾಡ್ಸ್ಬಾರ್ದಾ ಅಂತ ಹೇಳಿ ಕೇಳ್ತಾನೆ ಗಿಲ್ಲಿ. ಆಗ ಕಾವ್ಯ ಹೇಳ್ತಾಳೆ, ಮಾತಾಡ್ಸು, ನನ್ನನ್ನು ರೇಗಿಸ್ಬೇಡ ಅಂದಾಗ ಗಿಲ್ಲಿಗೆ ಬೇಜಾರಾಗತ್ತೆ. ರೇಗಿಸ್ಬಾರ್ದು ಅಂತ ಹೇಳಿದ್ಮೇಲೆ ನಾನು ನಿನ್ ಮಾತಾಡ್ಸೋದೇ ಇಲ್ಲ ಬಿಡು ಅಂತ ಹೇಳಿ ಗಿಲ್ಲಿ ಹೇಳ್ತಾನೆ. ಆಮೇಲೆ ಕಾವ್ಯ ಹೇಳ್ತಾಳೆ, ಎಲ್ರೂ ಕೂಡ ನಿನಗೆ ರೇಗಿಸ್ದಾಗ ಅಥವಾ ಏನೋ ಒಂದು ಮಾತು ಹೇಳಿದಾಗ ನಿನಗೆ ಈಗೋ ಹರ್ಟ್ ಆಗಲ್ಲ, ನಾನ್ ಹೇಳಿದ ಕೂಡಲೇ ನಿನಗೆ ಈಗೋ ಹರ್ಟ್ ಆಗತ್ತಾ ಅಂತ ಹೇಳಿ ಕೇಳಿದಾಗ ಗಿಲ್ಲಿ ಒಂದು ಅದ್ಭುತವಾದಂತಹ ಮಾತನ್ನ ಹೇಳ್ತಾನೆ, ಊರವರೆಲ್ಲ ಬೈಯೋದೇ ಬೇರೆ, ಮನೆಯವರು ಬೈಯೋದೇ ಬೇರೆ ಅಂತ ಹೇಳಿ. ಅಲ್ಲಿಗೆ ಕಾವ್ಯ ನನ್ನ ಮನೆಯವಳು ಅನ್ಕೊಂಡಿದ್ದೀನಿ ಅನ್ನೋದು ಗಿಲ್ಲಿಯ ಒಂದು ಮಾತಿನ ಅರ್ಥ ಇರ್ತದೆ. ಇಲ್ಲಿ ಕಾವ್ಯ ಅವರು ಎಮೋಷನಲ್ ಆಗಿ ಸ್ವಲ್ಪ ಕಣ್ಣೀರನ್ನು ಕೂಡ ಹಾಕ್ತಾರೆ. ಇದಾದ ನಂತರ ಮಾತಿನ ಮಧ್ಯದಲ್ಲಿ ಅಂದ್ರೆ ಮಾತಾಡದೇ ಇರೋ ಸಮಯದಲ್ಲಿ ಗಿಲ್ಲಿ ಮೂರನೇ ವ್ಯಕ್ತಿ ನನ್ನ ಬಗ್ಗೆ ಮಾತಾಡಬಾರ್ದು ಅಂತ ಹೇಳಿ ತಮಾಷೆ ಮಾಡಿದ್ದನ್ನ ಕಾವ್ಯ ಸೀರಿಯಸ್ ಆಗಿ ತಗೊಂಡು, ನಿನ್ನೆ ನೀನ್ ಏನ್ ಹೇಳಿದೆ, ಮೂರನೇ ವ್ಯಕ್ತಿ ನಿನ್ನ ವಿಷಯಕ್ಕೆ ಅಡ್ಡ ಬರಬಾರ್ದು ಅಂತ ಹೇಳಿದೆ ತಾನೆ, ನಾನು ಮೂರನೇ ವ್ಯಕ್ತಿ ಅಂತ ಹೇಳಿ ನಿನಗನ್ಸಿದ್ರೆ ನನ್ನನ್ನ ನೀನು ಸುಮ್ನೆ ಬಿಟ್ಟು ಬಿಡು ಅಂತ ಹೇಳಿ ಕಾವ್ಯ ಅವರು ಎದ್ದು ಓಡೋಗ್ತಾರೆ. ಆಮೇಲೆ ಇವರಿಬ್ರು ಮಧ್ಯೆ ಏನಾಗಿದೆ ಅಂತ ಹೇಳಿ ಖಂಡಿತ ಗೊತ್ತಿಲ್ಲ. ಸೊ ಗಿಲ್ಲಿ ಕಾವ್ಯ ಇಬ್ರು ಕೂಡ ಮಾತಾಡ್ಕೊಂಡು ತಲೆಹರಟೆ ಮಾಡ್ಕೊಂಡು ಒಬ್ರಿಗೊಬ್ರು ರೇಗಿಸ್ಕೊಂಡಿದ್ರೇನೆ ಚೆನ್ನಾಗಿ. ಅದನ್ನ ಬಿಟ್ಟು ಇಬ್ರು ದೂರ ಆಗ್ಬಿಟ್ಟು ಒಬ್ರಿಗೊಬ್ರು ಮಾತಾಡ್ಸ್ದೇ ಇರುವಂತದ್ದು ಎಲ್ಲೋ ಒಂದು ಕಡೆ ನೋಡೋಕ್ ಆಗ್ತಾ ಇಲ್ಲ. ಏನೇ ಆಗ್ಲಿ ಗಿಲ್ಲಿ ಕಾವ್ಯ ಬೇಗ ಒಂದಾಗ್ಲಿ, ಮನೆಯಲ್ಲಿ ಎಂಟರ್ಟೈನ್ಮೆಂಟ್ ಅನ್ನ ಜಾಸ್ತಿ ಮಾಡ್ಲಿ. ಕಾವ್ಯ ಇನ್ನು ಯಾರೋ ಒಬ್ರು ನಿನ್ನನ್ನ ರೇಗಿಸ್ತಿದ್ದಾರೆ, ನಿನ್ನನ್ನು ಕರ್ಕೊಂಡು ಸೆಮಿಫೈನಲ್ ಹೋಗ್ತಾರೆ ಅಂತ ಹೇಳಿದ ಕೂಡ್ಲೆ ಗಿಲ್ಲಿಯಿಂದ ದೂರ ಆಗುವಂತಹ ಮಾತುಗಳನ್ನ ಆಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಖಂಡಿತ ಗೊತ್ತಾಗ್ಲಿಲ್ಲ. ಸೊ ಗಿಲ್ಲಿ ಯಾರ ಜೊತೆಗಿರ್ತಾನೆ, ಅವ್ರು ಯಾವಾಗ್ಲೂ ನಕ್ಕೋತಾ ಇರ್ತಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಅಂತಹ ನಗುವನ್ನ ಕಾಲಿಂದ ಒದ್ಬಿಟ್ರೇನೋ ಕಾವ್ಯ ಅಂತ ಹೇಳಿ ನನಗೆ ಅನ್ನಿಸ್ತು. ಸೊ ಮನೆಯಲ್ಲಿ ನೂರು ಮಾತಾಡ್ಕೊಳ್ಳಿ, ಹೊರಗಡೆ ಜನಗಳು ನಿಮ್ಮನ್ನ ಕಾಪಾಡುವಂಥದ್ದು ನಿಮಗೆ ಗೊತ್ತಿರ್ಲಿ. ಸೊ ಅದನ್ನ ತಲೆಯಲ್ಲಿ ಇಡ್ಕೊಳ್ಳಿ ಅಂತ ಹೇಳ್ತಾ ಗಿಲ್ಲಿ ಮತ್ತೆ ಕಾವ್ಯ ಅಷ್ಟು ಬೇಗ ಒಂದಾಗ್ಲಿ ಅಂತ ಕೇಳ್ಕೊತೀನಿ. ಯಾರ್ಯಾರು ಗಿಲ್ಲಿ ಮತ್ತೆ ಕಾವ್ಯ ಫ್ರೆಂಡ್ಸ್ ಇದ್ರೋ ಎಲ್ರೂ ಕೂಡ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಇವರಿಬ್ರು ನಡುವೆ ನಡೀತಿರುವಂತಹ ಒಂದು ಕಾನ್ವರ್ಸೇಷನ್ ಬಗ್ಗೆ ನಿಮಗೆ ಅನಿಸುತ್ತೆ ಅದನ್ನು ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.